ಗ್ರಾಮವಾದಂಥ ಮದ್ದೂರಿನ ಸೋಮನಹಳ್ಳಿಗೆ ಬರ್ತಾ ಇದೆ. ಈಗಾಗಲೇ ದಾರಿಯುದ್ದಕ್ಕೂ ಸಹಿತ ಅವರ ಅನೇಕ ಜನ ರಾಜಕೀಯ ಶಿಷ್ಯರು, ಭಕ್ತಾದಿಗಳು ಅವರನ್ನು ತಮ್ಮ ಮನೆಯ ಮಗ ಮತ್ತು ತಂದೆ ಅಂತ ತಿಳಿದುಕೊಂಡವರೆಲ್ಲ ದಾರಿ ಉದ್ದಕ್ಕೂ ಪುಷ್ಪಾರ್ಚನೆಗಳನ್ನು ಮಾಡಿ ಅವರನ್ನು ಸ್ವಾಗತ ಮಾಡ್ತಾ ಇದ್ದಾರೆ. ಪಾರ್ಥಿವ ಶರೀರವನ್ನು ಪ್ರತಿ ಸರ್ಕಲ್ಗಳಲ್ಲೂ ಪ್ರತಿ ಊರುಗಳಲ್ಲೂ ಪುಷ್ಪಾರ್ಚನೆ ಮುಖಾಂತರವಾಗಿ ಶ್ರದ್ಧಾಂಜಲಿ ಸಭೆಗಳನ್ನು ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಅದು ಸ್ವಗ್ರಾಮಕ್ಕೆ ಕೆಲವೇ ನಿಮಿಷಗಳಲ್ಲಿ ಬರ್ತಾ ಇದೆ. ಇಲ್ಲಾಗಲೇ ಅನೇಕ ಜನ ಸಹಸ್ರಾರು ಮಂದಿ ಅವರ ದರ್ಶನವನ್ನು ಮಾಡಲು ಕಾಯ್ತಾ ಇದ್ದಾರೆ. ಆ ಒಂದು ಗ್ರಾಮದಲ್ಲಿ ನಾವು ವಿಶೇಷವಾಗಿ ಅವರಿಗೆ ಆಧ್ಯಾತ್ಮಿಕ ರೀತಿಯಲ್ಲಿ ಸನಾತನ ಹಿಂದೂ ಧರ್ಮದ ಸಂಪ್ರದಾಯದಂತೆ, ಅಂದರೆ ಅಗ್ನಿ ಸಂಸ್ಕಾರ, ಮನುಷ್ಯನ ದೇಹವನ್ನು ಹಿಂದೂ ಧರ್ಮದಲ್ಲಿ ಐದು ವಿಧವಾಗಿ ಸಂಸ್ಕಾರ ಮಾಡ್ತಾರೆ. ಒಂದು ಪೃಥ್ವಿ, ಆಪಹ, ತೇಜಸ್ಸು, ವಾಯು, ಆಕಾಶ. ಪೃಥ್ವಿ ಅಂದರೆ ನೆಲದಲ್ಲಿ ಹೂಳುವ ಸಂಪ್ರದಾಯ ಇರುತ್ತೆ, ಅವನನ್ನು ಸಮಾಧಿ ಮಾಡ್ತಾರೆ. ಜಲದಲ್ಲಿ ನೀರಲ್ಲಿ ಸನ್ಯಾಸಿಗಳನ್ನು ಸಾಧರಣ ಬಿಡುವಂತಹದ್ದು ನೀರಿನಲ್ಲಿ ಸಮಾಧಿ ಮಾಡ್ತಾರೆ. ನಂತರ ಆಕಾಶದಲ್ಲಿ ಇಡತಕ್ಕಂತಹದ್ದು ರಣಹದ್ದುಗಳಿಗೆ ದೇಹವನ್ನು ಸಮರ್ಪಣೆ ಮಾಡ್ತಾರೆ ಪಕ್ಷಿಗಳ ರೂಪದಲ್ಲಿ, ಅದು ಪಾರ್ಸಿಗಳು ಮಾಡುವ ರೀತಿ. ಹಾಗೆ ಐದು ಸ್ಥಿತಿಯಲ್ಲಿ ಮನುಷ್ಯನ ದೇಹವನ್ನು ಪಂಚಭೂತಗಳಿಂದ ಹೇಗೆ ಶರೀರ ಬಂದಿದೆಯೋ ಪುನಃ ಪಂಚಭೂತಗಳಲ್ಲಿ ವಿಲೀನ ಮಾಡ್ತಾರೆ. ಅದನ್ನು ನಾವು ಇವತ್ತು ಅಗ್ನಿ ಸಂಸ್ಕಾರ ಅಂತ ಕರಿತೇವೆ. ಒಕ್ಕಲಿಗರ ಸಂಪ್ರದಾಯದಂತೆ ಅವರ ಮನೆಯಲ್ಲಿ ಕುಟುಂಬ ವರ್ಗದಲ್ಲಿ ಯಾವ ರೀತಿ ಬಂದಿದೆ ಅಂದರೆ, ಅವರ ಮನೆಗೆ ನಾವು ಮೊದಲಿಂದ ಪೂಜೆ ಪುರಸ್ಕಾರಗಳಿಗೆ ನಾವುಗಳೆಲ್ಲ ಹೋಗ್ತಿದ್ವಿ. ನಮ್ಮ ಲಕ್ಷ್ಮೀಶ್ ಅಂತ ನಮ್ಮ ಸ್ನೇಹಿತರು ಹೋಗ್ತಿದ್ರು. ದೇವಸ್ಥಾನ ಪ್ರತಿಷ್ಠೆಗಳು, ಪೂಜೆಗಳು ಎಲ್ಲವನ್ನು ಮಾಡಿದ್ವಿ. ಆದ್ದರಿಂದ ಶಾಸ್ತ್ರೋಕ್ತವಾಗಿ ಅವರಿಗೆ ಆಧ್ಯಾತ್ಮಿಕತೆಯಲ್ಲಿ ಮತ್ತು ಇದರಲ್ಲಿ ಶ್ರದ್ಧೆ ಇದ್ದಿದ್ದರಿಂದ ಅವರಿಗೆ ಈ ರೀತಿ ಸಂಸ್ಕಾರನೇ ಆಗಬೇಕು ಅಂತ ಕುಟುಂಬ ವರ್ಗದವರು ಮತ್ತು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಡಿ ಸಿ ಎಂ ಆದಂಥ ಡಿ ಕೆ ಶಿವಕುಮಾರ್ ಅವರು, ಗುರುಚರಣ್ರವರು, ಎಲ್ಲರೂ ಅವ್ರ ಕುಟುಂಬ ವರ್ಗದವರು, ಪ್ರೇಮಾರವರು ಎಲ್ಲರೂ ಸಹಿತ ಅಗ್ನಿ ಸಂಸ್ಕಾರ ಮುಖಾಂತರವಾಗಿ ಸಂಸ್ಕಾರ ಆಗಲಿ ಅಂತ ಹೇಳಿ ಅವರೆಲ್ಲರೂ ಅದೇ ರೀತಿ ಸಂಸ್ಕಾರವನ್ನು ಮಾಡೋಕ್ಕೆ ಈಗಾಗಲೇ ಹದಿನೈದು ಜನ ವೇದ ಪಂಡಿತರು ಬಂದಿದ್ದೀವಿ. ಈಗಾಗಲೇ ಅನೇಕ ಜನ ಸ್ವಾಮಿಗಳು ಬರ್ತಾ ಇದ್ದಾರೆ, ಅನೇಕ ಜನ ಗಣ್ಯರು, ಸಚಿವರು ಕರ್ನಾಟಕದಾದ್ಯಂತ.